ಉಪಯೋಗಿಸಿಕೊಂಡು ಇವತ್ತು ಮುಸಲ್ಮಾನರ ಮೇಲೆ, ದಲಿತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ನಾವು ಗಮನಿಸಬೇಕಾದಂತಹ ವಿಚಾರ, ಕೆಲವೊಂದು ಜನವಿರೋಧಿ ಮಸೂದೆಗಳನ್ನ ಜಾರಿಗೆ ತರುವ ಮೂಲಕ ಮುಸ್ಲಿಂ ಸಮುದಾಯವನ್ನ ಮತ್ತು ದಲಿತ ಸಮುದಾಯವನ್ನ, ದುರ್ಬಲ ವರ್ಗಗಳನ್ನ ಭಯಪಡಿಸ್ತಕ್ಕಂಥ ಕೆಲಸವನ್ನ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ನಮ್ಗೆ ಗೊತ್ತಿರ್ಲಿ, ಕಳೆದ ಒಂದು ವರ್ಷದಿಂದ NRC ಬಗ್ಗೆ ನಾವು ಕೇಳ್ತಾ ಇದ್ದೇವೆ. ಆಲ್ರೆಡಿ NRC ಅನ್ನ ಜಾರಿಗೆ ತಂದು ಇವತ್ತು ಅಸ್ಸಾಂನ ಮೇಲೆ ಅದನ್ನ ಹೇರಿದ್ದಾರೆ ಅವರು. ಅಲ್ಲಿ ಕೂಡ ನಮಗೆ ಸುಮಾರು 19 ಲಕ್ಷ ಜನರು ನಿರಾಶ್ರಿತರಾಗಿರ್ತಕ್ಕಂಥದ್ದು ನಮಗೆ ಕಾಣಲಿಕ್ಕೆ ಸಾಧ್ಯ ಆಗಿದೆ. ಅದು ಮಾತ್ರ ಅಲ್ಲ, ಟ್ರಿಪಲ್ ತಲಾಕ್ ಅನ್ನುವಂತಹ ಒಂದು ಬಿಲ್ ಅನ್ನ ಇವರು ಕೇಂದ್ರ ಸರ್ಕಾರ ಇವತ್ತು ಪಾಸ್ ಮಾಡಿತು. ಈ ಸರ್ಕಾರ ಯಾವ ನೈತಿಕತೆಯ ಮೇಲೆ ಇವತ್ತು ಈ ಮುಸ್ಲಿಂ ಸಮುದಾಯದ ಬಗ್ಗೆ ಇವರು ಮಾತಾಡ್ತಾರೆ? ಈ ಮುಸ್ಲಿಂ ಸಮುದಾಯಕ್ಕೆ ಈ ಬಿಜೆಪಿ ಸರ್ಕಾರ ಏನ್ ಕೊಟ್ಟಿದೆ? ನಾವಿಲ್ಲಿ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಅಂತ ಬಿಜೆಪಿ ಸರ್ಕಾರ ಇವತ್ತು ಮುಸಲ್ಮಾನ ಮಹಿಳೆಯರ ಪರವಾಗಿದ್ದೇವೆ ಅಂತ ಹೇಳಿ ಯಾವುದೇ ರೀತಿಯಾದಂತಹ ಚರ್ಚೆಗಳನ್ನು ಮಾಡದೆ ಬೇಕಾಬಿಟ್ಟಿಯಾಗಿ ಹೇರುವಂತಹ ಪರಿಸ್ಥಿತಿಗೆ ಇವತ್ತು ಬಿಜೆಪಿ ಸರ್ಕಾರ ಕೈ ಹಾಕಿದೆ. ಅದೇ ರೀತಿ ಟ್ರಿಪಲ್ ತಲಾಕ್ ಅನ್ನು ಕೂಡ ಇವರು ಪಾಸ್ ಮಾಡಿದ್ರು. ನಂತರ ಇವಾಗ ನಾವು ಚರ್ಚಿಸಲ್ಪಡುವಂತಹ ವಿಚಾರ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಬಿಲ್. ಈ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಬಿಲ್ ಅನ್ನು ಬಹಳಷ್ಟು ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಬಹಳಷ್ಟು ಚರ್ಚೆಗಳು, ಪರ ವಿರೋಧ ಚರ್ಚೆಗಳನ್ನು ನಡೆಸಿ ಕೊನೆಗೂ ಕೂಡ ನಿನ್ನೆ ಈ ಒಂದು ಬಿಲ್ ಪಾಸ್ ಆಯಿತು. ನೋಡಿ, ಈ ಕ್ಯಾಬ್ ಅನ್ನ ನಾವು ಸ್ವಲ್ಪ ವಿಶ್ಲೇಷಣೆ ಮಾಡ್ತಾ ಹೋದ್ರೆ ಇವರು ಹೇಳ್ತಾ ಇರುವಂತದ್ದು ಬಾಂಗ್ಲಾ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದಿಂದ ಬಂದಂತಹ ಯಾರು ವಲಸಿಗರಿದ್ದಾರೆ, ಈ ವಲಸಿಗರಿಗೆ ಅದರಲ್ಲೂ ಕೂಡ ಮುಸ್ಲಿಮರನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಸಮುದಾಯದ ನಮ್ಮ ಬಾಂಧವರಿಗೆ ಏನ್ ಮಾಡ್ತಾರೆ ಇವರು, ಸಿಟಿಸನ್ಶಿಪ್ ಅನ್ನು ಕೊಡ್ತಾರೆ ಅಂತ ಹೇಳಿ ಇವರು ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಎರಡು ಮೂರು ವಿಚಾರಗಳನ್ನ ಈ ಬಿಜೆಪಿ ಸರ್ಕಾರದ ಧೋರಣೆಗಳನ್ನ ನಾವು ಇಲ್ಲಿ ಖಂಡಿಸಬೇಕು. ಒಂದೇದು ಏನಂತ ಹೇಳಿದ್ರೆ, ಇದು ಪಕ್ಕಾ ರಾಜಕೀಯ ಪ್ರೇರಿತ. ಏನಂತ ಹೇಳಿದ್ರೆ, 2014ರ ಚುನಾವಣೆಯನ್ನ ಇವರು ಚುನಾವಣೆಯನ್ನ ಇದು ಪಡಿಸಿಕೊಂಡು ಅದನ್ನ ನೋಡಿಕೊಂಡು ಇವತ್ತು ಇಲ್ಲಿರ್ತಕ್ಕಂತಹ ಮುಸ್ಲಿಮರನ್ನು ಹೊರತುಪಡಿಸಿ ಉಳಿದ ಜನರಿಗೆ ಇವತ್ತು ಈ ಕ್ಯಾಬ್ ಅನ್ನ, ಸಿಟಿಸನ್ಶಿಪ್ ಅನ್ನ ಇವರು ಕೊಡ್ತಾ ಇದ್ದಾರೆ. ಅದೇ ರೀತಿ ಎರಡನೇದು ಇವರು ಹೇಳ್ತಾ ಇದ್ದಾರೆ ಏನಂತ ಹೇಳಿದ್ರೆ, ನಾವು ವಲಸಿಗರಿಗೆ ಅಲ್ಲಿ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದಲ್ಲಿ ಈ ಅಲ್ಪಸಂಖ್ಯಾತರಿಗೆ ತೊಂದರೆ ಆಗ್ತಾ ಇದೆ, ಅದಕ್ಕೋಸ್ಕರ ನಾವು ಅವರಿಗೆ ಒಂದು ರಕ್ಷಣೆಯನ್ನು ಕೊಡುವ ಮೂಲಕ ಇವರಿಗೆ ನಾವು ಸಿಟಿಸನ್ಶಿಪ್ ಅನ್ನು ಕೊಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಾನು ಪ್ರಶ್ನೆ ಮಾಡ್ತಾ ಇರುವಂತದ್ದು, ಇದೇ ಬರ್ಮಾದಲ್ಲಿ, ರೋಹಿಂಗ್ಯಾದಲ್ಲಿ ಮುಸಲ್ಮಾನರು ಕೂಡ ಅಲ್ಪಸಂಖ್ಯಾತರಾಗಿ ಈ ದೇಶಕ್ಕೆ ವಲಸೆ ಬರ್ತಾ ಇದ್ದಾರೆ. ಇವರಿಗೆ ಸಿಟಿಸನ್ಶಿಪ್ ಅನ್ನು ಕೊಡ್ಲಿಕ್ಕೆ ಈ ಬಿಜೆಪಿ ಸರ್ಕಾರಕ್ಕೆ ಸಾಧ್ಯ ಇದೆಯಾ? ಶ್ರೀಲಂಕಾದಲ್ಲಿ ತಮಿಳರು ಅನುಭವಿಸ್ತಾ ಇದ್ದಾರೆ ತೊಂದರೆಯನ್ನ. ಈ ತಮಿಳರಿಗೆ ಇದನ್ನು ಕೊಡ್ಲಿಕ್ಕೆ, ಸಿಟಿಸನ್ಶಿಪ್ ಅನ್ನು ಕೊಡ್ಲಿಕ್ಕೆ ಇವರಿಗೆ ಸಾಧ್ಯ ಇದೆಯಾ? ನಾನು ಇಲ್ಲಿ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಆದ್ದರಿಂದ ಈ ಬಿಲ್ಲಿನ ಬಗ್ಗೆ ನಾವು ಸವಿಸ್ತಾರವಾಗಿ ಚರ್ಚೆ ಮಾಡ್ತಾ ಹೋದಾಗ ಇದೊಂದು ಧರ್ಮಾಧಾರಿತವಾದಂತಹ ಒಂದು ಬಿಲ್ ಅನ್ನು ಇವರು ಪಾಸ್ ಮಾಡಿದ್ದಾರೆ.
ಆರ್ಟಿಕಲ್ 14 ಅನ್ನ ಸಂಪೂರ್ಣವಾಗಿ ಸಂವಿಧಾನದ ಆಶಯವನ್ನ ಉಲ್ಲಂಘನೆ ಮಾಡಿದ್ದಾರೆ. ಮಾತ್ರವಲ್ಲ, ಇವರು ಸಾವರ್ಕರ್ ಹೇಳುವಂತಹ ಏನು ಒಂದು ದೇಶ ಒಂದು ಕಾನೂನು, ಸಾವರ್ಕರ್ ಪ್ರತಿಪಾದನೆ ಮಾಡುವಂತಹ ಒಂದು ದೇಶ ಒಂದು ಕಾನೂನಿನ ಸಿದ್ಧಾಂತವನ್ನ ಪ್ರತಿಪಾದನೆಯನ್ನ ಇವರು ಇಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಬಿಜೆಪಿ ಸರ್ಕಾರ ಇವರಲ್ಲಿ ದ್ವಂದ್ವತೆ ಇದೆ, ಇವರಲ್ಲಿ ದ್ವಂದ್ವತೆ ಇದೆ. ಒಂದು ಕಡೆ ಹೇಳ್ತಾರೆ ನಾವು ಅಖಂಡ ಭಾರತವನ್ನ ನಿರ್ಮಿಸ್ತೇವೆ, ಇದರಲ್ಲಿ ಎಲ್ಲರೂ ಕೂಡ ಬರಬೇಕು ಅಂತೇಳಿ. ಈ ಅಖಂಡ ಭಾರತದಲ್ಲಿ ಮುಸಲ್ಮಾನರು ಬರೋದಿಲ್ವಾ? ಯಾಕೆ ಇವರನ್ನು ಹೊರಗಿಡಬೇಕು? ಈ ಪ್ರಶ್ನೆಗಳನ್ನು ನಾವಿಲ್ಲಿ ಮಾಡಬೇಕಾಗುತ್ತೆ. ಇನ್ನು ಇವರು ಹೇಳಿದ್ರು, ಯಾರು ನಮ್ಮ ಅಮಿತ್ ಶಾ ಅವರು ಹೇಳಿದ್ರು, ಮುಸಲ್ಮಾನರು ಈ ದೇಶದಲ್ಲಿ ಭಯಪಡಬೇಕಾದಂತ ವಿಚಾರ ಏನು ತೊಂದರೆ ಇಲ್ಲ ಅಂತ ಹೇಳಿ. ನೋಡಿ, ಕಳೆದ ಬಂಗಾಳ ಎಲೆಕ್ಷನ್ ನಂತರ ಬಂಗಾಳದಲ್ಲಿ ಅವರು ಏನು ಭಾಷಣ ಮಾಡಿದ್ರು, ಆ ಭಾಷಣ ಮಾಡಿದ ನಂತರ ಇದುವರೆಗೂ ಕೂಡ ಅವರ ಬಾಯಲ್ಲಿ ಒಂದೇ ಒಂದು ಮುಸ್ಲಿಂ ಪದ ಅವರ ಬಾಯಲ್ಲಿ ಬಂದಿಲ್ಲ. ಅಷ್ಟು ಕೂಡ ಮುಸ್ಲಿಂ ಸಮುದಾಯನ ದ್ವೇಷ ಮಾಡುವಂತಹ ನಮ್ಮ ದೇಶದ ಗೃಹ ಸಚಿವರು ಇವರು ಹೇಳ್ತಾ ಇದ್ದಾರೆ ಮುಸ್ಲಿಂ ಸಮುದಾಯ ಭಯಪಡಬೇಕಾದಂತ ಅಗತ್ಯ ಇಲ್ಲ ಅಂತ ಹೇಳಿ. ಇವರು ಯಾರ ಬಗ್ಗೆ ಹೇಳ್ತಾ ಇರೋದು? ಇವರು ಯಾರ ಬಗ್ಗೆ ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಯಾರೆಲ್ಲ ದಾಖಲೆಗಳನ್ನು ಹೊಂದಿದ್ದಾರೋ ಅವರು ಭಯಪಡಬೇಕಾದಂತ ಅಗತ್ಯ ಇಲ್ಲ, ಖಂಡಿತವಾಗಿ ಕೂಡ ಹೌದು. ಆದರೆ ಅನಕ್ಷರಸ್ಥರು ಯಾರೆಲ್ಲ ಈ ಒಂದು ದಾಖಲೆಗಳನ್ನು ಹೊಂದಿಲ್ಲ, ಇವಾಗ ನಮ್ಮೂರಲ್ಲಿ ಬಹಳಷ್ಟು ಜನ ದಾಖಲೆಗಳು ಇಲ್ಲದೆ ಇರುವಂತ ಇದ್ದಾರೆ, ಹಿಂದೂಗಳಲ್ಲೂ ಇದ್ದಾರೆ, ಮುಸ್ಲಿಮರಲ್ಲೂ ಇದ್ದಾರೆ, ಅನಕ್ಷರ ಬಹಳಷ್ಟು ಜನ ಇದ್ದಾರೆ. ಅದರಲ್ಲೂ ಕೂಡ ಮುಸ್ಲಿಂ ಸಮುದಾಯದಲ್ಲಿ ಯಾರು ದಾಖಲೆಗಳಿಲ್ಲ ಅವರನ್ನ ವಲಸಿಗರು ಅಂತ ಹೇಳಿ ಏನು ಕಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹೇಳ್ತಾ ಇದ್ದಾರೆ ಮುಸಲ್ಮಾನರು ಭಯಪಡಬೇಕಾಗಿಲ್ಲ ಅಂತ ಹೇಳಿ. ಈ ಮುಸಲ್ಮಾನರು ಭಯಪಡಬೇಕಾಗಿರುವಂತ ಹೇಳುವಂತಹ ಇವರ ಬೆನ್ನ ಹಿಂದೆ ಇರುವಂತಹ ಚರಿತ್ರೆಗಳನ್ನ ನಾವು ನೋಡೋದಾದ್ರೆ, ಇವರಲ್ಲಿ ಗುಜರಾತ್ ಗಲಭೆಯ ಏನು ರಕ್ತಗಳು ನಮಗೆ ಕಾಣ್ತಾ ಇದೆ, ಇವರಲ್ಲಿ ಎನ್ಕೌಂಟರ್ಗಳ ಚಹರೆಗಳು ನಮಗೆ ಕಾಣ್ತಾ ಇದ್ದಾರೆ. ಇವರು ಯಾರ ಹತ್ರ ಹೇಳೋದು ನೀವು ಭಯಪಡಬೇಡಿ ಅಂತ ಹೇಳಿ? ಮುಸ್ಲಿಂ ಸಮುದಾಯ ಖಂಡಿತವಾಗಿಯೂ ಕೂಡ ಇಲ್ಲಿ ಯಾರಿಗೂ ಕೂಡ ಭಯಪಟ್ಟು ಜೀವಿಸ್ತಾ ಇಲ್ಲ. ನಾವಿಲ್ಲಿ ಹೇಳ್ತಾ ಇರೋದು ಒಂದೇ, ನಮಗೆ ಈ ದೇಶದ ಸಂವಿಧಾನ ಕೊಟ್ಟಂತ ಹಕ್ಕನ್ನ ಅನುಭವಿಸಲಿಕ್ಕೆ ಬಿಡಿ, ನಮಗೆ ನ್ಯಾಯವನ್ನು ಕೊಡಿ ಅಂತ ಹೇಳಿ ಮಾತ್ರ ನಾವಿಲ್ಲಿ ಕೇಳ್ತಾ ಇರುವಂತದ್ದು. ಇನ್ನು ಈ ಅಮೆಂಡ್ಮೆಂಟ್ ಬಿಲ್ ನೋಡಿ, ಇವರು ಏನೆಲ್ಲ ಬಿಲ್ಗಳನ್ನು ಪಾಸ್ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಇವರು ಚುನಾವಣಾ ಪೂರ್ವದಲ್ಲಿ ಹೇಳಿದಂತಹ ಏನು ಪ್ರಣಾಳಿಕೆಗಳನ್ನ, ಅವರ ಏನು ಪ್ರಣಾಳಿಕೆಯನ್ನ, ಹೈಲೈಟ್ಸ್ ಅನ್ನ ಇವತ್ತು ಇವರು ಏನ್ ಮಾಡ್ತಾ ಇದ್ದಾರೆ, ಪೂರ್ತಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಬಿಲ್ಲು ಕೂಡ ಒಂದು. ಕೇವಲ ರಾಜಕೀಯ ಉದ್ದೇಶಕ್ಕೋಸ್ಕರ ಈ ಒಂದು ವಿಚಾರವನ್ನ ಬಳಸ್ತಾ ಇದ್ದಾರೆ. ಇದರ ಪರಿಣಾಮ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಇದರ ಪರಿಣಾಮದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಇಲ್ಲಿ ದೇಶದ ಜನರನ್ನ ಜಾತಿಯ ಆಧಾರದ ಮೇಲೆ ಇವರು ಡಿವೈಡ್ ಮಾಡ್ತಾ ಇದ್ದಾರೆ.
ಡಿವೈಡ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಂದು ಕಾಯ್ದೆಗಳು ಕೂಡ ಈ ದೇಶದಲ್ಲಿ ಬರುವಾಗ ಮುಸಲ್ಮಾನರಿಗೊಂದು ನ್ಯಾಯ, ಇನ್ನುಳಿದಂತಹ ಇನ್ನೊಂದು ಧರ್ಮದ ಸಹೋದರಿಗೊಂದು ನ್ಯಾಯ ಅನ್ನುವಂತಹ ಒಂದು ಸಿದ್ಧಾಂತವನ್ನು ಈ ಬಿಜೆಪಿ ಸರ್ಕಾರಗಳು ಪ್ರತಿಪಾದನೆ ಮಾಡುವಂತಹ ಸಂಭವ ಬಹಳಷ್ಟು ಇದೆ. ಆದ್ದರಿಂದ ನಾವು ಈ ಬಿಲ್ ಅನ್ನ ನಾವು ವಿರೋಧಿಸ್ತೇವೆ. ಮಾತ್ರ ಅಲ್ಲ, ನನ್ಗೆ ಇಲ್ಲಿ ಕಾಣ್ತಾ ಇದೆ ಅಂತ ಹೇಳಿದ್ರೆ, ಗೋಲ್ವಾಲ್ಕರ್, RSS ನ ಸರ್ಸಂಘ ಚಾಲಕ ಆಗಿರ್ತಕ್ಕಂಥ ಗೋಲ್ವಾಲ್ಕರ್ ಒಂದು ವಿಚಾರವನ್ನ ಪ್ರತಿಪಾದನೆ ಮಾಡಿದ್ರು. ಏನಂತ ಹೇಳಿ, ನಾವು ಈ ದೇಶದ ಮುಸಲ್ಮಾನರು ಎರಡನೇ ದರ್ಜೆ ಪ್ರಜೆಯಾಗಿ ಇಲ್ಲಿ ಜೀವನ ಮಾಡಬೇಕು ಅಂತ ಹೇಳಿ ಒಂದು ವಿಚಾರವನ್ನು ಅವರು ಪ್ರತಿಪಾದನೆ ಮಾಡಿದರು. ಆ ವಿಚಾರದ ಏನು ಮುಂದುವರಿದ ಭಾಗವಾಗಿ ಅವರ ಏನು ಪ್ರತಿಪಾದನೆಯ ಅನುಷ್ಠಾನವನ್ನ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಮಾಡ್ತಾ ಇದೆ. ಆದ್ದರಿಂದ ಇವತ್ತು ನೋಡಿ, ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬಾಂಗ್ಲಾದಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾರೆ, ಪಾಕಿಸ್ತಾನದಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾರೆ. ಒಂದು ವೇಳೆ ಅನುಭವಿಸುವುದಾದರೆ ಅದಕ್ಕೆ ನಾವು ನಮ್ಮ ಹಿಂದೂ ಸಹೋದರರು ಬಾಂಗ್ಲಾದಲ್ಲಿ ಅಥವಾ ಪಾಕಿಸ್ತಾನ ಅಥವಾ ಅಫ್ಘಾನಿಸ್ತಾನದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ, ಆದ್ರೆ ಅದಕ್ಕೆ ನಮ್ಮದು ಕೂಡ ವಿರೋಧ ಇದೆ, ನಾವು ಆ ಸಹೋದರ ಪರವಾಗಿದ್ದೇವೆ. ಆದ್ರೆ ಕಳೆದ ಸಲ ಬಾಂಗ್ಲಾದ ವಿಸಿಟ್ ಮಾಡಿದ್ರು ಪ್ರಧಾನಿ ನರೇಂದ್ರ ಮೋದಿ ಅವರು, ಇಲ್ಲಿ ವಿದೇಶಾಂಗ ಸಚಿವ ಯಾರು ಕಾರ್ಯದರ್ಶಿಗಳು ವಿಸಿಟ್ ಮಾಡಿದ್ರು. ಎಷ್ಟರ ಮಟ್ಟಿಗೆ ಈ ದೇಶ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಬಗ್ಗೆ ಇವರು ಚರ್ಚೆ ಮಾಡಿದ್ರು? ಎಷ್ಟು ಚರ್ಚೆ ಮಾಡಿದ್ರು? ಯಾವುದೇ ಚರ್ಚೆ ಮಾಡಲಿಲ್ಲ. ಬದಲಾಗಿ ಇವತ್ತು ಈ ದೇಶದ ಒಳಗಡೆ ಜನರನ್ನ ಧ್ರುವೀಕರಣ ಮಾಡುವಂತ ಕೆಲಸವನ್ನ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಇನ್ನು ಮೊನ್ನೆ ತಾನೇ ಇವರು ಹೇಳಿದ್ರು, ಯಾರು ನಮ್ಮ ನಿರ್ಮಲಾ ಸೀತಾರಾಮನ್ ಹೇಳಿದ್ರು ಏನಂತ ಹೇಳಿದ್ರೆ, ರಾಹುಲ್ ಬಜಾಜ್ ಅವರ ಹೇಳಿಕೆ ಏನಿದೆ, ಇದು ಈ ದೇಶಕ್ಕೆ ಮಾರಕ ಅಂತ ಹೇಳಿ. ಇಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ರಾಹುಲ್ ಬಜಾಜ್ ರವರ ಹೇಳಿಕೆ ಈ ದೇಶಕ್ಕೆ ಮಾರಕಲ್ಲ. ಈ ದೇಶಕ್ಕೆ ಮಾರಕ ಅಂತ ಇದ್ರೆ ಅದು ಬಿಜೆಪಿ ಸರ್ಕಾರ ಮಾತ್ರ ಅಂತ ಹೇಳಿ ನಾನಿಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಘಂಟಾಘೋಷವಾಗಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಆದ್ದರಿಂದ ಬಿಜೆಪಿ ಸರ್ಕಾರವನ್ನ ನಾವೇನ್ ಮಾಡಬೇಕು, ತೊಲಗಿಸಬೇಕು. ಆದ್ದರಿಂದ ಈ ಬಿಜೆಪಿ ಸರ್ಕಾರಗಳು ಮಾಡುವಂತಹ ಯಾವುದೇ ಬಿಲ್ ಆಗಿರ್ಬೋದು, ಇದು ಪ್ರತಿಯೊಂದು ಕೂಡ ಜನವಿರೋಧಿಯಾಗಿದೆ, ಇದು ಮುಸ್ಲಿಂ ವಿರೋಧಿಯಾಗಿದೆ. ಇದನ್ನ ನಾವು ಯಾವುದೇ ರೀತಿಯಲ್ಲೂ ಕೂಡ ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ನಾವು ಈ ದೇಶದ ಜನರ ಮುಂದೆ ನಾವು ಇದನ್ನ ತೋರಿಸ್ತೇವೆ. ಇದನ್ನ ನಾವು ಖಂಡಿತವಾಗಿಯೂ ಕೂಡ ಇದನ್ನ ಡಸ್ಟ್ ಬಿನ್ನಿಗೆ ನಾವು ಬಿಸಾಡ್ತೇವೆ. ಯಾರಾದ್ರೂ NRC ಅಥವಾ ಕ್ಯಾಬ್ನ ವಿಚಾರದಲ್ಲಿ ನಮ್ಮ ಮುಂದೆ ಬಂದ್ರೆ ಇದನ್ನ ನಾವು ಈ ಬಿಲ್ಲನ್ನ ನಾವು ಜನರ ಮುಂದೆ ನಾವು ಇದೇ ರೀತಿಯಾಗಿ ನಾವು ಅಧಿಕಾರಿಗಳ ಮುಂದೆ ಇದೇ ರೀತಿಯಾಗಿ ನಾವು ಇದನ್ನ ಹರಿದು ನಾವು ಅಧಿಕಾರಿಗಳನ್ನ ನಾವು ಹಿಂದಕ್ಕೆ ಕಳಿಸುವಂತಹ ಏನು ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೇವೆ ಅನ್ನುವಂಥದ್ದನ್ನ ನಾವಿಲ್ಲಿ ಘಂಟಾಘೋಷವಾಗಿ ನಾನು ಹೇಳ್ತೇನೆ ನೋಡಿ. ಆದ್ದರಿಂದ ಇದನ್ನು ನಾವು ಎಂದಿಗೂ ಕೂಡ ಒಪ್ಪೋದಿಲ್ಲ. ಆದ್ದರಿಂದ ನಾವು ಈ ವಿಚಾರದಲ್ಲಿ ನಾವು ರಾಷ್ಟ್ರಾದ್ಯಂತ ನಾವು ಚಳವಳಿಗಳನ್ನ ಈಗಾಗಲೇ ನಾವು